Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆರೂವರೆ ಆಗಿದೆ. ಸೊ ಅಂಗಡಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಅಂಗಡಿಗೆ ಹೋಗ್ತಾನೆ ಅಂಗಡಿಗೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ್ನ ಸೊ ಇವತ್ತಿನ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಏನಾದ್ರು ಸ್ವಲ್ಪ ಆದರೂ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಲ್ಲಿ ಆಲ್ ಒನ್ ಆಪ್ಷನ್ ಇತ್ತು, ಅದನ್ನು ಕ್ಲಿಕ್ ಮಾಡಿ. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಏನಾನ ಇಷ್ಟ ಆದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಕೊಡಿ ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ, ಓಕೆನಾ? ಸೊ ಬನ್ನಿ, ಇವಾಗ ಅಂಗಡಿಗೆ ಹೋಗ್ತಾನೆ ಸೊ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ಇದು ನೋಡ್ಬೋದು ನೀವು, ಇದು ತೆಂಗಿನಕಾಯಿ ಬೀಜ. ಸೊ ಇದನ್ನು ನಾನು ಒಡೆದಾಗ ಸೊ ಮೊಳಕೆ ಥರ ಇತ್ತು. ಸೊ ಇದನ್ನು ಒಂದು ಪಾಟ್ ಒಳಗಡೆ ಹಾಕ್ಬಿಟ್ಟು ಹೋಗೋಣ ಅಂಥೇಳಿ ಸೊ ಎತ್ಕೊಂಡೆ, ಅದಕ್ಕೋಸ್ಕರ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಇವಾಗ ಮೆಣಸಿನ್ಕಾಯಿ ಬೀಜ ಎಲ್ಲ ಹಾಕಿದ್ದೆ, ಅದು ಕೂಡ ಗಿಡಗಳೆಲ್ಲ ಬಂದಿದೆ. ಸೊ ಬನ್ನಿ ತೋರಿಸ್ತೀನಿ. ಬೆಳಿಗ್ಗೆ ಟೈಮ್ ತೋರಿಸಿದ್ರೆ ನಿಮಗೂ ನೀಟಾಗಿ ಕಾಣಿಸುತ್ತಲ್ವ, ಹಾಗಾಗಿ ಸಂಜೆ ನೈಟ್ ಟೈಮ್ ವಿಡಿಯೋ ಮಾಡ್ತೀನಿ, ನಿಮಗೂ ಅಷ್ಟೊಂದು ಗೊತ್ತಾಗಲ್ಲ. ಸೊ ಬನ್ನಿ ಇವಾಗ ಸೊ ತೋ ವಿಡಿಯೋ ನೋಡೋಣ, ಮೆಣಸಿನ್ಕಾಯಿ ಗಿಡಗಳು ಯಾವ ಥರ ಬಂದಿದೆ ಅಂತ ಹೇಳಿ.
ನಾನು ಹಾಕಿರೋಂಥ ಈ ಗಿಡಗಳಲ್ಲಿ ಸುಮಾರು ವೆರೈಟಿ ಗಿಡಗಳನ್ನ ಹಾಕಿದ್ದೀನಿ ನಾನು. ಸೊ ತುಂಬಾ ಚೆನ್ನಾಗಿ ಬರ್ತಾಯಿದೆ ಗಿಡಗಳು ಮಾತ್ರ, ನಂಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಮತ್ತೆ ಮತ್ತೆ ನೋಡ್ತಾ ಇರಬೇಕು ಅನಿಸುತ್ತೆ. ಸೊ ನಮ್ಮ ಕೈಯಾರೆ ನಾವು ಗಿಡಗಳನ್ನ ಬೆಳೆಸಿದಾಗ ತುಂಬಾ ಅದ್ರ ಖುಷಿನೇ ಬೇರೆ ಥರ ಇರುತ್ತೆ. ತುಂಬಾ ಖುಷಿ ಆಯ್ತು ನನಗೆ. ನಾನು ಸುಮ್ಮನೆ ಒಂದು ಹಾಕೋಣ ಅಂದರೆ ಅದು ಬೆಳೀಲೇಬೇಕು ಅಂತ ಹಾಕೋದೇ ಇಲ್ಲ. ಸೊ ನೋಡೋಣ ಬೀಜ ಅಂಥೇಳಿ ಬೀಜನ ಹಾಕ್ತೀನಿ. ಸೊ ಅದು ಬಂದಿರತ್ತೆ. ಸೊ ನೋಡ್ಬೋದು ನೀವು, ನಾನು ಬ್ಯಾಡಗಿ ಮೆಣಸಿನ್ಕಾಯ್ದು ಬೀಜ ಏನಿತ್ತು ಸೊ ಸುಮಾರು ಕವರಲ್ಲಿ ಉದುರಿ ಇರುತ್ತೆ. ನಾವು ತೊಗೊಂಬರುವಾಗ ಅಂಗಡಿಯಿಂದ ತರ್ತೀವಲ್ವ, ಸೊ ಆವಾಗ ಬೀಜಗಳು ಸಿಕ್ಕೇ ಸಿಗುತ್ತೆ. ಅದನ್ನು ರಸದ ಜೊತೆಯೂ ಹಾಕ್ಕೊಳ್ತೀವಿ. ಇನ್ನು ಕೆಲವೊಂದು ಸರಿ ತುಂಬಾ ಇರುತ್ತೆ. ಸೊ ಅಂಥ ಟೈಮಲ್ಲಿ ಸೊ ಎಲ್ಲರ ಮನೆಗಳಲ್ಲಿ ಪಾಟ್ ಅಂತೂ ಇರುತ್ತೆ, ಫ್ಲವರ್ ಪಾಟ್ಸ್ಗಳು. ಸೊ ಅದರಲ್ಲಿ ನಾನೇನು ಮಾಡ್ತೀನಿ ಅಂದರೆ ಈ ಥರ ಬೀಜಗಳನ್ನ ಸುಮ್ಮನೆ ಉದುರಿಸ್ಬಿಟ್ಟಿದ್ದೆ. ಸೊ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಗಿಡಗಳು ಮಾತ್ರ ತುಂಬ ನೀಟಾಗಿ ಬಂದಿದೆ. ಮತ್ತು ಮತ್ತೆ ಅಂಗಡಿಗೆ ಹೋಗಿ ಮತ್ತೆ ಸಂಜೆ ಬಂದು ಮನೆಗೆ ಬಂದು ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನು. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ, ಓಕೆನಾ? ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋ ಕೊನೆಗೆ ಪ್ಲೀಸ್ ಲೈಕ್ ಮಾಡಿ. ಮತ್ತು ನಾನು ಮನೆಗೆ ಬಂದಮೇಲೆ ಇವತ್ತು ಫೇಸ್ ಪ್ಯಾಕ್ನ ಫೇಸ್ ವೈಟನಿಂಗ್ ಫೇಸ್ ಪ್ಯಾಕು ಮತ್ತು ನಮ್ಮ ಫೈನ್ ಲೈನ್ಸ್ ಏನಿದೆ, ತುಂಬ ಸ್ಕಿನ್ ಲೂಸ್ ಲೂಸ್ ಆಗಿರುತ್ತೆ ಮತ್ತು ಆಯಿಲ್ ಸ್ಕಿನ್ ಇರುತ್ತೆ. ಸೊ ಅದಕ್ಕೆಲ್ಲನೂ ತುಂಬಾ ಒಂದು ಬೆಸ್ಟ್ ಫೇಸ್ ಪ್ಯಾಕ್ ಇದು. ಸ್ವಲ್ಪ ಮುಲ್ತಾನಿ ಮಿಟ್ಟಿ, ಸೊ ಒಂದು ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಯೂಸ್ ಮಾಡ್ಕೋಬೇಕು. ಒಂದೇ ಒಂದು ಚಿಟಿಕೆ ಮುಲ್ತಾನಿ ಮಿಟ್ಟಿ ಪೌಡ್ರ್ ಬರುತ್ತೆ. ಸೊ ಆ ಪುಡಿ ಮತ್ತು ಒಂದೊಂದು ಕಸ್ತೂರಿ ಅರಿಶಿನ ಒಂದು ಚಿಟಿಕೆ ಹಾಕಿ ಹಸಿ ಹಾಲಲ್ಲಿ ಚೆನ್ನಾಗಿ ಪೇಸ್ಟಾಗಿ ಕಲಿಸ್ಕೊಂಡು ಸೊ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೋಬೇಕು. ಅದಕ್ಕೆ ಮುಂಚೆ ನಾವು ಕ್ಲೀನಾಗಿ ಫೇಸ್ನ ವಾಶ್ ಮಾಡ್ಕೊಂಡಿರಬೇಕು. ಸೊ ವಾಶ್ ಮಾಡಿದ ತಕ್ಷಣವೇ ಫೇಸ್ಗೆ ಅಪ್ಲೈ ಮಾಡಿ ನೀವು ಎಷ್ಟೊತ್ತನ ಇಟ್ಕೊಳ್ಳಿ, ಇಷ್ಟೇ ಗಂಟೆ ಇಷ್ಟೇ ನಿಮಿಷ ಅಂತ ಏನೂ ಇರೋದಿಲ್ಲ. ಸೊ ಯಾಕಂದರೆ ನಾವೆಲ್ಲ ಹೋಮ್ ಮೇಡು ಐಟಮ್ಸ್ಗಳನ್ನ ಬಳಸೋದ್ರಿಂದ ಸೊ ನಮಗೆ ಫೇಸ್ಗೆ ಯಾವುದೇ ರೀತಿ ಎಫೆಕ್ಟ್ಗಳು ಆಗೋದಿಲ್ಲ. ತುಂಬಾ ಕ್ಲೀನ್ ಮಾಡುತ್ತೆ ಮುಖ ಮಾತ್ರ. ಮತ್ತು ಇನ್ಸ್ಟೆಂಟಾಗಿ ತುಂಬಾ ಡಲ್ಲಾಗಿದ್ದರೆ ಫ್ರೆಶ್ಶಾಗಿ ಆಗುತ್ತೆ ಫೇಸು. ಮತ್ತು ತುಂಬಾ ಟ್ಯಾನ್ ಎಲ್ಲ ಇದ್ದರೆ ಅದೆಲ್ಲ ರಿಮೂವ್ ಮಾಡುತ್ತೆ. ಮತ್ತು ನನ್ನ ಡ ಇದು ಗುಳ್ಳೆಗಳಾಗಿ ಮತ್ತು ಈ ಹಳೆ ಕಲೆಗಳೇನಿರ್ತೋ ಸೊ ನಿಧಾನಕ್ಕೆ ಹೋಗ್ತಾ ಬರುತ್ತೆ. ಸೊ ನಿಮಗೆ ತಕ್ಷಣ ಗೊತ್ತಾಗದೇ ಇರ್ಬೋದು, ನಿಧಾನಕ್ಕೆ ಗೊತ್ತಾಗುತ್ತೆ. ಸೊ ನೀವು ನೋಡ್ತಾ ಇದ್ದೀರಾ, ನಾನು ಈ ರೀತಿ ಅಪ್ಲೈನ ಮಾಡಿಕೊಂಡು ಸುಮಾರು ಹೊತ್ತು ಹಾಗೆ ಬಿಟ್ಟಿದ್ದೆ. ಸೊ ಇಡೀ ಮನೆ ಕೆಲಸ ಮುಗಿಸೋವರೆಗೂ ಒಂದೇನೋ ಒಂದೂವರೆ ಅವರ್ವರೆಗೂ ಹಾಗೆ ಅಪ್ಲೈ ಮಾಡಿಕೊಂಡು ಮತ್ತು ಫುಲ್ಲು ಡ್ರೈ ಆದಮೇಲೆ ನಾನು ತಣ್ಣೀರಿಂದ ವಾಶ್ ಮಾಡಿ, ಸೊ ನಾ ಆದಷ್ಟು ನೈಟ್ ಟೈಮ್ ಯೂಸ್ ಮಾಡಬೇಕು. ನಾವು ಯಾವುದೇ ಒಂದು ಮನೆ ಹೋಮ್ ಪ್ಯಾಕ್ಗಳು ಯೂಸ್ ಮಾಡಿದಾಗ ನೈಟು ಯೂಸ್ ಮಾಡಿ ವಾಶ್ ಮಾಡಿಕೊಂಡು ಹಾಗೆ ಮಲ್ಕೊಳ್ಳೋದ್ರಿಂದ ನಮಗೆ ತುಂಬಾ ಚೆನ್ನಾಗಿ ಮತ್ತು ಲೈಫ್ ಟೈಮ್ ಆಗಿ ನಮ್ಮ ಮುಖ ತುಂಬಾ ಯಂಗಾಗಿರುತ್ತೆ. ಸೊ ನನಗೆ ಈ ಪ್ಯಾಕ್ಗಳು ತುಂಬಾ ಇಷ್ಟ ಆಗುತ್ತೆ. ಸೊ ನಿಮ್ಗೆ ಇಷ್ಟ ಆದರೆ ನೀವು ಯೂಸ್ ಮಾಡಿ ಹೇಗಿರುತ್ತೆ ಅಂತ ತಪ್ಪದಿರ ಕಮೆಂಟ್ ಮಾಡಿ, ಓಕೆನಾ? ಸೊ ನೋಡ್ಬೋದು ಪ ನಾನು ಪ್ಯಾಕ್ ಅಪ್ಲೈ ಮಾಡ್ಕೊಂಡೇನೆ ಇರೋ ಬಟ್ಟೆ ಅಂದರೆ ಒಣಗಿರೋ ಬಟ್ಟೆಗಳೆಲ್ಲನೂ ಹಿಂದಿನ ದಿವಸ ಹಾಕಿದ್ದು ಬಟ್ಟೆಗಳು ಮತ್ತು ಇವಾಗ ಬಟ್ಟೆಗಳನ್ನ ಹಾಕ್ಕೋಬೇಕು. ಸೊ ಇರೋ ಬಟ್ಟೆಗಳೆಲ್ಲ ಮಡಚಿ ಹಾಗೆ ಜೋಡಿಸಿಟ್ಟಿದ್ದೀನಿ. ಇನ್ನೇನು ಮನೆ ಖಾಲಿ ಮಾಡ್ತೀವಲ್ವ, ಸೊ ಹಾಗಾಗಿ ನಾನು ಯಾವುದೇ ಐಟಮ್ಸು ಬೀರುವಲ್ಲಿ ಎಲ್ಲನೂ ಏನಿದೆ ಬಟ್ಟೆಗಳನ್ನ ಏನು ಸೆಟ್ ಮಾಡೋಕೆ ಹೋಗ್ತಾಯಿಲ್ಲ. ಸೊ ಅಲ್ಲಿಂದಲ್ಲೇ ಏನು ತೆಗಿತಾ ಇರ್ತೀವಿ ಬಟ್ಟೆನ ಹಾಗಾಗಿ ಇಡ್ತಾ ಬರ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪನೇ ದಿವಸ ಇರೋದು ನಾವು ಖಾಲಿ ಮಾಡೋದಕ್ಕೆ. ಸೊ ಹೇಳ್ತೀನಿ ಯಾವ ಮನೆಗೆ ಹೋಗ್ತೀವಿ ಏನು ಅಂಥೇಳಿ. ಮತ್ತು ಇರೋ ಬಟ್ಟೆನ ವಾಷಿಂಗ್ ಮಿಷಿನ್ ಹಾಕ್ಕೊಂಡು ಸೊ ಕೈಯಿಂದ ಹಿಂಡಾಕಿ ಅಲ್ಲೇ ಬಕೆಟ್ ಮೇಲೆ ಹಾಕ್ಬಿಡ್ತೀನಿ. ಬೆಳಗ್ಗೆ ಎದ್ದು ಒಣಗಾಕ್ತಾಳೆ ಅಂಜಲಿ. ಸೊ ಆಮೇಲೆ ಅಷ್ಟರಲ್ಲಿ ಎಲ್ಲ ಬಟ್ಟೆಗಳು ವಾಶ್ ಆಗಿ ಹಾಗೆ ಫೇಸ್ ವಾಶ್ನ ಮಾಡ್ಕೊಂಬಂದೆ. ಸೊ ನೋಡ್ಬೋದು ಇನ್ಸ್ಟೆಂಟಾಗಿ ಯಾವ ರೀತಿ ಗ್ಲೋ ಆಗುತ್ತೆ ಮುಖ ಅಂಥೇಳಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ಯೂಸ್ ಮಾಡಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮತ್ತು ಚೇತು ಪಾಪು ಇಬ್ಬರು ಕಟಿಂಗ್ ಮಾಡಿಸ್ಕೊಂಬಂದಿದ್ರು ಹೇರ್ ಕಟಿಂಗ್ನ. ಅವ್ರಿಗೆ ಸ್ನಾನಕ್ಕೆ ನೀರು ಇಟ್ಬಿಟ್ಟು ನಾನು ಚಪಾತಿ ಮತ್ತು ಇವತ್ತೊಂದು ರೆಸಿಪಿ ಅಂದರೆ ಡ್ರೈ ಮೀನು ಏನಿರುತ್ತೆ ಸಿಗಡಿ ಮೀನು ಅಂತ ಹೇಳ್ತೀವಲ್ಲ, ಸೊ ಆ ಮೀನನ್ನ ಗೊಜ್ಜನ್ನ ಮಾಡ್ಕೋತಾ ಇದ್ದೀನಿ ಚಪಾತಿ ಮೇಲೆ. ತುಂಬ ಟೇಸ್ಟಿಯಾಗಿ ಆಗಿತ್ತು. ಸೊ ನಾನು ಆ ಮೀನನ್ನ ಒಂದು ಕಡಿಮೆ ಉರಿ ಇಟ್ಕೊಂಡು ಲೈಟಾಗಿ ಒಂದು ಐದು ನಿಮಿಷ ಹುರ್ಕೋಬೇಕಾಗುತ್ತೆ. ಗಮ್ಮನವ್ರಿಗೂ ಹುರಿದ್ಬಿಟ್ಟು ಈರುಳ್ಳಿ ಒಂದೆರಡು ಒಂದೆರಡು ಟೊಮೆಟೊ ಚಿಕ್ಕದು, ಕರಿಬೇವು, ಸಾಸಿವೆ, ಜೀರಿಗೆ ಇಷ್ಟನ್ನೇ ಹಾಕಿ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಮೇನ್ ನಾವು ಈ ಗ್ರೇವಿ ಯಾವ ಥರ ಮಾಡ್ಕೋತೀವೋ ಅಷ್ಟು ರುಚಿಯಾಗಿ ಆಗುತ್ತೆ ಈ ಗೊಜ್ಜು. ಅದಕ್ಕೆ ನಾನು ಒಂದು ಚಿಟಿಕೆ ಅರಿಶಿನ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಧನಿಯಾ ಪುಡಿ, ಗರಂ ಮಸಾಲ ಇಷ್ಟನ್ನೇ ಹಾಕಿದ್ದು. ಚ ಅಂದರೆ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಸೊ ಈ ಮಸಾಲೆ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಕಲಸಿ ಮತ್ತು ನಾವು ಹುರಿದಿಟ್ಟಿರೋಂಥ ಮೀನನ್ನ ಸೇರಿಸಿ ಒಂದು ಸ್ವಲ್ಪ ನೀರು ಹಾಕಿದ್ವೋ ಇಲ್ಲೋ ಒಂಥರ ಇರಬೇಕು. ಅಂದರೆ ಚುಂಬಿಸ್ಬೇಕು ಮೇಲೆ ಒಂದು ಕೈಯಲ್ಲಿ ಸ್ವಲ್ಪ ಸ್ವಲ್ಪ ನೀರು ತಗೊಂಡು ಚುಂಬಿಸ್ಬಿಟ್ಟು ಚೆನ್ನಾಗಿ ಕಲಸ್ಬಿಟ್ಟು ಕಡಿಮೆ ಉರಿಯಲ್ಲಿ ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಅಷ್ಟರಲ್ಲಿ ನನ್ನ ಚಪಾತಿ ಕೂಡ ಆಗಿಬಿಡುತ್ತೆ. ಸೊ ನೋಡ್ಬೋದು ನೀವು. ಸೊ ಈ ಥರ ಕಲಸ್ಬಿಟ್ಟು ಇಟ್ಬಿಟ್ರೆ ಒಂದು ಐದು ನಿಮಿಷಕ್ಕೆಲ್ಲ ನಮಗೆ ರೆಡಿ ಆಗಿಬಿಡುತ್ತೆ. ತುಂಬ ಟೇಸ್ಟ್ ಇರುತ್ತೆ. ನೀವು ಒಂದು ವಾರ ಇಟ್ಕೊಂಡು ಬೇಕಾದರೂ ತಿನ್ಬೋದು ಈ ಗೊಜ್ಜನ್ನ. ಗೊಜ್ಜಾಗುವಷ್ಟರಲ್ಲಿ ಹಿಟ್ಟು ಕಲಸಿಟ್ಟಿದ್ದೆ ನಾನು. ತುಂಬಾ ಸಾಫ್ಟಾಗಿ ಹಿಟ್ಟು. ಮತ್ತು ನಾನು ಕಡಿಮೆ ಹಿಟ್ಟನ್ನು ಕಲಿಸ್ಕೊಂಡು ಸ್ವಲ್ಪ ಜಾಸ್ತಿ ಅಂದರೆ ಪೇಪರ್ ಥರ ಇರಬೇಕು ಚಪಾತಿ, ಅಷ್ಟು ಚೆನ್ನಾಗಿ ಚಪಾತಿನ ಲಟ್ಟಿಸ್ಕೊಂಡ್ಬಿಡ್ತೀನಿ. ಫಸ್ಟು ಲಟ್ಸಿ ಎಲ್ಲ ಒಂದು ಪ್ಲೇಟಲ್ಲಿ ಹಾಕಿಕೊಂಡು ಸೊ ಅಷ್ಟರಲ್ಲಿ ನಾನು ಉಂಡೆ ಎಲ್ಲ ಮಾಡೋ ಅಷ್ಟರಲ್ಲಿ ಸೊ ಪಲ್ಯ ಕೂಡ ಗೊಜ್ಜು ಕೂಡ ಆಯಿತು. ಆ ಗೊಜ್ಜನ್ನ ಪಕ್ಕ ಗ್ಯಾಸ್ ಎಲ್ಲ ಆಫ್ ಮಾಡಿ ಕಲಸಿ ಹಾಗೆ ಪಕ್ಕಕ್ಕೆ ಎತ್ತಿಕೊಂಡು ತುಂಬಾ ರುಚಿ ಅಂದರೆ ತುಂಬಾ ರುಚಿ ಆಯಿತು, ಸಖತ್ತಾಗಿತ್ತು ಮಾತ್ರ. ಸೊ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ ವಾರ ಎರಡು ವಾರ ಇಟ್ಕೊಂಡು ತಿನ್ಬೋದು, ಏನೂ ಆಗಲ್ಲ ಈ ಗೊಜ್ಜು. ಆಚೆ ಇಟ್ಕೊಂಡು ಕೂಡ ಮೂರರಿಂದ ನಾಲ್ಕು ದಿವಸ ಒಂಚೂರು ಹಾಳಾಗಲ್ಲ, ಯಾಕಂದರೆ ನಾವು ಬರೀ ನೀ ಎಣ್ಣೆಯಲ್ಲಿ ಬೇಯಿಸೋ ಬೇಯಿಸೋದ್ರಿಂದ ಸೊ ಹಾಳಾಗಲ್ಲ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಸೊ ಬೇಕಾದರೆ ಟ್ರೈ ಮಾಡಿ ನೋಡಿ ಯಾವಾಗನ ಮಂಗಳವಾರ. ಸೊ ಈ ಥರ ಏನಾನ ತರಕಾರಿ ಇಲ್ಲದೆ ಇರೋವಂಥ ಟೈಮಲ್ಲಿ ಒಂದು ಸ್ವಲ್ಪ ಡ್ರೈ ಮೀನಿದ್ದರೆ ಸೊ ತಕ್ಷಣಕ್ಕೆ ಒನ್ ಟೈಮ್ಗೆ ಇಲ್ಲ ಎರಡು ಟೈಮ್ಗೆ ಆಗುವಷ್ಟು ನಾವು ಗೊಜ್ಜನ್ನ ಮಾಡಿಕೊಂಡು ಇಟ್ಕೊಳ್ಬೋದು. ಹಾಗಾಗಿ ಮತ್ತು ನಾನು ಚಪಾತಿ ಎಲ್ಲ ಮಾಡ್ಕೋತಾ ಇದ್ದೀನಿ ಇವಾಗ. ಫಸ್ಟೆಲ್ಲ ಚಪಾತಿ ಮುಗಿಸ್ಕೊಂಡಾದ್ಮೇಲೆ ಇನ್ನು ಬೇರೆ ಕೆಲಸಗಳು ತುಂಬಾ ಇರುತ್ತೆ. ಒಂದೊಂದು ದಿವಸ ಕೆಲಸಗಳು ಜಾಸ್ತಿ ಆಗ್ಬಿಡುತ್ತೆ, ಇನ್ನೊಂದು ದಿವಸ ಏನು ಕೆಲಸ ಇರೋದಿಲ್ಲ, ಆ ಥರ ಇರುತ್ತೆ. ಸೊ ಹಾಗೆ ನಾನು ಈ ವಿಡಿಯೋನ ಫಸ್ಟ್ ಹಾಕಬೇಕಿತ್ತು, ಪಲ್ಯದೆಲ್ಲ ಆಫ್ ಮಾಡಿದ್ಮೇಲೆ ಇನ್ನೊಂದು ಸರಿ ಈ ಬ್ಲಾಗ್ಸ್ನ ಹಾಕಿದ್ದೀನಿ. ಸೊ ಹಾಗೆ ಚಪಾತಿನ ಮಾಡಿ ಒಂದು ಪ್ಲೇಟಲ್ಲಿ ಎತ್ತಿಕೊಂಡು ಎತ್ತಿಕೊಂಡು ಆಮೇಲೆ ನಾವು ಚಪಾತಿನ ಸುಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ ಚಪಾತಿ. ಇಲ್ಲ ನೀವು ಹಾಗೆ ಮಾಡ್ತಾ ಮಾಡ್ತಾನೆ ನೀವು ಬೇಯಿಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಒಂಥರ ಹಿಟ್ಟಿಟ್ಟಾಗಿ ಹಾಗೆ ಇರುತ್ತೆ, ಒಂಥರ ಚೆನ್ನಾಗಿ ಬರೋಲ್ಲ. ಒಂದು ಪ್ಲೇಟಲ್ಲಿ ಫಸ್ಟು ಎಲ್ಲ ಹಾಕ್ಕೊಂಡ್ರೆ ನಮ್ಗೆ ಗ್ಯಾಸು ಉಳಿತಾಯ ಆಗುತ್ತೆ, ಮತ್ತು ಬೇಗನೂ ಕೆಲಸ ಮುಗಿಯುತ್ತೆ. ಇಲ್ಲಾಂದರೆ ನಾವು ಹಿಂಗೆ ಮಾಡ್ತಾ ಮಾಡ್ತಾನೆ ಚಪಾತಿ ಬೇಯಿಸ್ಕೊತಾ ಇದ್ದರೆ ಈ ಕಡೆ ನಮಗೆ ಚಪಾತಿ ಮಾಡ್ತಾಯಿದ್ದೀವಿ ಅಂತಲೇ ಅನಿಸಲ್ಲ, ತುಂಬ ಲೇಟು, ತುಂಬ ಟೈಮ್ ಹಿಡಿಯುತ್ತೆ ಅಂತ ಅನಿಸುತ್ತೆ ನನಗೆ. ಮತ್ತು ಪಾಪುಗೆ ಹಾಗೆ ಲಾಸ್ಟಲ್ಲಿ ನಾನು ಚೀಸು ಚೀಸ್ ಹಾಕಿ ಒಂದು ಚಪಾತಿನ ಮಾಡಿಕೊಟ್ಟಿದ್ದೆ, ತುಂಬ ಇಷ್ಟ ಆಯಿತು. ಮತ್ತು ಈ ವ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಈ ವ್ಲಾಗ್ನ ಎಲ್ಲರೂ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you friends, in the next vlog.